ನಮಸ್ಕಾರ ಮೇಡಮರ, ನನಗೆ ಶುಗರು 420 ಇತ್ತು. ನೀವು ಎಲ್ಲ ಇದು ಟ್ರೀಟ್ಮೆಂಟ್ ಅದೇನೋ ಬರೆಯೋದು ಮಾಡಿ ಬಿಲ್ಡಿಂಗ್ ಮಾಡಿಕೊಟ್ಟಿದ್ದಕ್ಕೆ 180ಗೆ ಬಂದಿದೆ. BP ಬಂದು 200 ಇತ್ತು, ಅದು 150ಗೆ ಬಂದಿದೆ, 140 150ಗೆ ಬಂದಿದೆ. ಈಗ ನೀವು ಹೇಳಿದ ಪ್ರಕಾರನೇ, ಲಕ್ಷ್ಮೀ ಮೇಡಮ್ ಅವರು ಹೇಳಿದ ಪ್ರಕಾರನೇ ಅದೇ ಥರ ಮಾಡ್ತಾ ಇದ್ದೀನಿ. ಈಗ ಗಾಯನೂ ಎಲ್ಲ ಡ್ರೈ ಆಗ್ತಾ ಇದೆ, ಏನು ನೋವೇನಿಲ್ಲ.
ನೋಡಿ, ಕಾಲು ಈ ಥರ ಗಾಯ ಆಗಿತ್ತು.
ಇಲ್ಲಿ ಬೆಳ್ಳತ್ರ ಗಾಯ ಆಗಿತ್ತು, ಅದು ಸರ್ಜರಿ ಮಾಡಬೇಕು ಅಂತ ಹೇಳಿದ್ರು ಡಾಕ್ಟ್ರು. ಅದಕ್ಕೆ ಮೇಡಮ್ ಅವರು ಟ್ರೀಟ್ಮೆಂಟ್ ಅವ್ರು ಮಾಡಿಕೊಟ್ಟಿರೋದಕ್ಕೆ ಎಲ್ಲ ಕಂಟ್ರೋಲ್ ಆಗಿದೆ. ಮೇಡಮ್ ಅವರು ಒಳ್ಳೇದಾಗಲಿ ದೇವರು ಮೇಡಮ್ ಅವ್ರಿಗೆ ಅದು ಹೇಳಿ ದಯವಿಟ್ಟು.
Thank you. ನಮ್ಮ ಬಸವ ಗುರುಗಳು ಹೇಳ್ಕೊಟ್ಟಿದ್ದು ನಮ್ಗಿದು ಬಸವರಾಜ್ ಸರು. ಅದು ಎರಡೇ ಕಲರ್ ಇವರೇ, ಕಪ್ಪು ಒಂದು ಡಾರ್ಕ್ ಬ್ಲೂ, ಎರಡೇ ಹಚ್ಚಿರೋದಲ್ವಾ?
ಬಸವರಾಜ್ ಸರ್ ಹೇಳ್ಕೊಟ್ಟಿದ್ದು. ಹಾಂ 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 ಹಾಂ.
ಅಷ್ಟರಲ್ಲೇ ಒಂದ್ ವಾರದಲ್ಲಿ ಇಷ್ಟು ಗುಣ ಆಗಿದೆಯಂತೆ.
ತಿರ್ಗಾ ಮೊನ್ನೆ ಹೋಗಿ ಎಲ್ಲ ಚೆಕ್ ಮಾಡಿಸ್ದೆ, 420 ಇದ್ದಿದ್ದು ಈಗ 180 ಬಂದಿದೆ ಶುಗರು.
ಸೊ ಡಾಕ್ಟರ್ ಕೇಳಿದ್ರಂತೆ, ಏನ್ ಮಾಡಿದ್ರಿ?
BP ಇದ್ದಿದ್ದು 200 ಇದ್ದಿದ್ದು 140 ಬಂದಿದೆ. ಈ ಟ್ರೀಟ್ಮೆಂಟ್ ಮಾಡಿದಾದ್ಮೇಲೆ ಮೇಡಮ್, ಲಕ್ಷ್ಮೀ ಮೇಡಮ್ ಅವ್ರು ಹೇಳಿದ ಮೇಲೆ ಈ ಟ್ರೀಟ್ಮೆಂಟ್ ಮೊನ್ನೆ ಹೋಗಿ ಚೆಕ್ ಮಾಡ್ಸಿದ್ರೆ ಇಷ್ಟು ಬಂದಿದೆ.
ಫಸ್ಟ್ ನಂಬಿಕೆ ಇರ್ಲಿಲ್ಲ ಸರ್ಗೆ ಹೇಳಿದ್ರೆ, ಆದ್ರೆ ಹಚ್ಚಿ ಅಂತ ಫೋರ್ಸ್ ಮಾಡಿ ದಿನ ಹಚ್ಚಿದ್ಮೇಲೆ ಇವಾಗ ಅವರೇ ಹಚ್ಕೊಂಡು ಬಂದ ತಕ್ಷಣ ತೋರಿಸ್ತಾರೆ, ನೋಡಿ ಮೇಡಮ್ ಹಚ್ಕೊಂಡಿದೀನಿ ಅಂತ, ರಿಸಲ್ಟ್ಸ್ ಬಂದಿದೆಯಲ್ಲ ಹಂಗೆ.
ಫಸ್ಟ್ ನಮಗೆ ಹಾಂ ಹಾಂ.
ನಮ್ಮ ಬಸವರಾಜ್ ಸರ್ಗೆ, ಬಸವ ಅಕಾಡೆಮಿಗೆ ತುಂಬಾ thanks ಇದರಿಂದ. Thank you.